ಇವ ದಾರ ಒಂದು ಖಾಲಿ ಐತಾ ಯಾಕ? ಏ ಬಸವಕ್ಕ, ಒಂದಿಟ್ಟು ಇದು ತೊಂಬರ ಯಾಕೆ? ದಾರ ದುಂಡಿ ತೊಂಬಂದಿಟ್ಟು, ದಾರ ಖಾಲಿ ಇತ್ತು. ಪೂಜೆ ಕತೆ ಹೂವು ಕಟ್ಕೋತ ಕೂತೀನಿ, ದಾರ ಖಾಲಿ ಆಗ್ಯದ. ಯಾಕೆ ತೊಂಬಂದಿಟ್ಟು ದಾರ ದುಂಡೆ? ತಡಿ ತೊಂಬರ್ತೀನಿ. ಇಲ್ಲಿ ಎಲ್ಲಿ ಡಬ್ಬ್ಯಾಗ? ಹ್ಞೂ ಹ್ಞೂ ಇಲ್ಲಿ ಇಲ್ಲ ನಿನ್ನ ನಿನ್ನೆ ಹೋಗಿ ನೋಡಿ, ಎಲ್ಲಿ ನಿನ್ನ ಬೆಳಗ್ಗೆ ಇಟ್ಕೊಂಡಿ ನೋಡು. ಇಲ್ಲಿ ಡಬ್ಬ್ಯಾಗ ಇಲ್ಲ ಅದು ದಾರ ದುಂಡಿ ಡಬ್ಬ್ಯಾಗ. ತಂದಿನಿ ಏನು ಮಾಡಿ ನೀವು? ನಾನು ನೆನಪು ಎಲ್ಲಿ ಐತೆ ನೋಡ್ತೀನಿ ತಡಿ. ನಾ ಯಾಕೆ ಇಲ್ಲೇ ಇಟ್ಕೊಂಡ್ತೀನಿ. ಐತಿ ಬರ, ಯಾಕೆ ಐತಿ ಬಾ, ಇಲ್ಲೇ ಐತಿ ಬಾ. ಐತೆ ನಿನ್ನ ಬೆಳಗ್ಗೆ ಇಟ್ಕೊಂಡು ಕಿಸಿ ನಾವು ಹುಡ್ಕಾಡಕ್ಕೆ ಹಚ್ಚಿಲ್ಲ ಸುಮ್ಮನೆ ಕಾಲೇ ಪಿಲೆ ನನಗೆ. ಇಲ್ಲೇ ಇಟ್ಕೊಂಡಿನಲ್ಲ, ಅದು ಅರ್ಬಿ ತಳಗ ಹೋಗ್ಯದ, ನೋಡಿಲ್ಲ ನಾನು. ಅದಕ್ಕೆ ತಂದು ತರ್ಲಕ್ಕಿಲ್ಲತ್ತೆ ಹೇಳಿ ನೀವು ನೀನು. ಐತಿ ಬಾ, ಆಯ್ತಾ. ಇಲ್ಲಿ ಕೆಲಸನ ಮಾಡ್ಬೇಕ. ಆ ಎಲ್ಲಿ ಮುಗಿತದ ಯಾವ ಕೆಲಸ? ಹಗಲ ರಾತ್ರಿ ಕೂಡೆ ಮಾಡಿದ್ರೆ ಮುಗಿಲ್ಲ, ಮುಗಿಯಂಗಿಲ್ಲ ಕೆಲಸ. ಇದು ಯಾವಾಗ ಮುಗ್ದದ ನಾವು ತಾನು ಕೂತೇವು ಅನ್ನಂಗೆ ಆತದ. ಏನೇನೂ ಇಲ್ಲ ತಿಳ್ಕೊಂಬಿಡು. ನಾ ಮಾಡ್ಬೇಕು, ಕಸ ಮುಸ್ರಿ ಇಟ್ಟು ಮಾಡ್ಬೇಕಲ್ಲ. ಊಟ ಆಗ್ಯದ ಕರೆ ಅಡಿಗೆ, ಇನ್ನು ಕಸ ಮುಸ್ರಿ ಮಾಡ್ಕೋಬೇಕು. ಹೌದಾ? ಹಾಂ, ನಿಮ್ಮ ಮುಸ್ರಿ ತಿಕ್ ನಾ ಕಸ ಹುಡುಕ್ತೀನಿ, ಅದರ ಇಟ್ಟು ಹೂವು ಕಟ್ಕೋತೀನಿ. ದೇವ್ರಿಗೆ ನಾಳೆ ಬೇಕಲ್ಲ ಪೂಜೆಗೆ. ಜಳಕ ಮಾಡಿ ನೀಗೆ ನಾ ಬಟ್ಟೆನೂ ಬಡ್ದು ಹಾಕ್ಬೇಕು. ಇದು ಹೂವು ಕಟ್ಟೆ ಬಟ್ಟೆ ತೊಳೆದು ಹಾಕಿರತ್ತೆ ತೆಗ್ಸಿ ನಾನೇನದ ಹೂವು ಕಟ್ಕೋತ ಕೂತೀನಿ. ನಾ ದೇವ್ರ ಪೂಜೆಗೆ ಬೇಕಾತ ಅಂತ ಹೇಳಿ. ನೀ ಮುಸುರು ತಿಕ್ಕು, ನಾ ಕಸ ಹುಡ್ಕೋತೀನಿ. ಅದ್ರ ಕಸ ಹುಡ್ಕೊಂಡೆ ಬಟ್ಟೆ ಒಗ್ದು ಹಾಕ್ತೀನಿ. ನೀ ಕಸ ಹುಡ್ಕೋತ ತಟ್ಟ ಇರಲಿ, ಮಕ ಹಂಗೆ ಮಾಡಿದೆ? ಸಪ್ಪು ಕೂತಿದ್ದಲ್ಲ, ಯಾಕೆ ಏನಾಗ್ಯದ? ಏನಾಕದ ಏನಿಲ್ಲ, ನನಗೆ ಯಾಕೆ ಬ್ಯಾಸ ಅನ್ಸಕತ್ತದ, ಅದಕ್ಕೆ ಕೂತೀನಿ ಸುಮ್ಮ. ಹಾಂ, ಬ್ಯಾಸರ ಅನ್ಸ್ಲಕತ್ತಂದ್ರೆ ಏನು ಕೆಲಸ ಮಾಡಕ್ಕೆ ಬ್ಯಾಸರ ಅನ್ಸ್ಲಕತ್ತದ, ಏನು ಸುಮ್ಮ ಕುಂದ್ರಲಕ್ಕೆ ಬ್ಯಾಸರ ಅನ್ಸ್ಲಕತ್ತದ? ಯಾವ್ದಾರ ಬ್ಯಾಸರಕ್ಕೆ ಹೇಳ್ರಿ, ಹೇಳ ನನ್ನ ಮುಂದೆ ನೋಡಮ್ಮ. ಗೊತ್ತಿತ್ತಂದ್ರೆ ಏನಾರ ಒಂದು ಪರಿಹಾರ ಹೇಳ್ತೀನಿ ನಾನು. ಸುಮ್ಮನೆ ಯಾಕೆ ನೆಕ್ರಿ ಮಾಡೋ ಟೈಮ್ ನನಗೆ ಬೇರೆ ಒಂದು ಏನೋ ಚಿಂತೆವ ನಿನಗೇನವ ನಡೀತದ. ಮಾಮ ಕೆಲಸ ಆಯಿತು, ಮನೆ ಆಯ್ತು ಅಂತಿರ್ತಾನ. ಏನ ನಿನಗೆ ಚಲೋ ಗಂಡ ಸಿಕ್ಕನವ, ಮಾತಾಡಿಸ್ತೇವೆ. ನನಗೇನಾರ ಅಣಗಿಸ್ತಿದೆ ಅಣಗಿಸ್ತವ. ಯಾಕೆ ಯಾಕೆ ಚಲೋ ಗಂಡ ಅದು ಇದು ಅಲ್ಲಕತ್ತಿ? ಯಾಕೆ ಅಣ್ಣ ಏನು ಮಾಡ್ದ? ಅಣ್ಣ ಏನಾರ ಮಾಡ್ಯಾನ ಏನು? ಯಾಕೆ ಏನಾಗ್ಯದ ಹೇಳು ಹೇಳು. ಏನು ಹೇಳಲ್ಲ ಏನು ಮುಂದೆ ಹೇಳ್ಕೊಲ್ಲ ಏನು ಅಂಥದ್ದು ಅಂತ ಏನು ನನಗೆ ಏನೋ ಗೊತ್ತಿಲ್ಲ. ನಿನ್ನೆ ರಾತ್ರಿ ಬಾರ ಹನ್ನೊಂದು ಆಗಿತ್ತು, ಮಾತಾಡಕತ್ತೀರು. ಯಾರ ಜೋಡೆ ಮಾತಾಡಕತ್ತೀರಿ ಅಂತಂದೆ. ಅಣ್ಣನೈತೆ ಆಫೀಸ್ ಫೋನ್ ಅದೇ ಹೇಳು, ನಿನಗೆ ಯಾಕೆ ಬೇಕು ಹೋಗಿ ಹೋಗ್ನಿ ಅಂತಂದ್ರು. ನನಗೆ ಯಾಕೋ ಅವಾಗಿಂದ ಏನೋ ಒಂಥರ ಕೊರಗ್ಲಕತ್ತದ ಮನಸ್ಸಿನಾಗ. ಏನು ಎಂತ ಏನು ಗಂಡ್ಮಗ ಹೆಣ್ಮಗಳು ಅಂತ ಗೊತ್ತಾಗಲ್ತು. ಎದ್ರದ ತಿಳ್ಕೊಬೇಕಲ್ಲ. ನಾ ಇಷ್ಟು ದಿನ ಇದ್ದಿಲ್ಲ ಏನು ಖರೆ, ಈಗ ಮಾತಾಡಕತ್ತಾರ. ಏನು ಒಟ್ಟು ನನಗೆ ಯಾಕೋ ಅದನ್ನು ಕ ಏನು ಫೋನ್ಯಾಗ ಅವ್ರು ಮಾತಾಡೋದು ನೋಡ್ದಾಗಿಂದ ಏನೈತಿ ಒಂಥರ ಮನ್ಸಿಗೆ ಕಸಿ ಬಿಸಿ ಕಸಿ ಬಿಸಿ ಅಲ್ಲಕತ್ತದ. ಯಾಕ? ಅಯ್ಯ, ನೀನೇ ಹೇಳಕತ್ತಿಲ್ಲ ಇಷ್ಟು ದಿನ ಇದ್ದಿಲ್ಲ, ಈಗ ನಿನ್ನೆ ಮಾತಾಡಿರೋ ತಿಳಿಸಿದ್ರೆ ಯಾವ್ದಾರೆ ಆಫೀಸಿಂದ ಫೋನ್ ಬಂದಿರಬೇಕು, ಮಾತಾಡಿರ್ಬೇಕು. ಅದನ್ನ ಯಾಕೆ ನೀ ಅಂತ ಪರಿ ಬೇರೆ ರೀತಿ ವಿಚಾರ ಮಾಡಿ ಮನ್ಸಿಗೆ ಹಚ್ಕೊಂಡು ನೀ ಕೊರಗ್ಲಿಕತ್ತಿದ್ದಿ? ಹಾಗಾದ್ರೆ ತೆಗಿಯ ಕಡೆ ಎಲ್ಲಿ ತಂದಿಟ್ಟಿ? ಅದ ಎಷ್ಟೋ ಸಲ ಅನ್ಕೊ ಅನ್ಕೊಳಕತ್ತೀನಿ ಖರೆ ನಾನು. ಅದು ಹಂಗಾಗಿರ್ಬಾರ್ದಪ್ಪ ದೇವ್ರೇ ಅಂತನೂ ಬೇಡ್ಕೊತೀನಿ ಖರೆ ನಾ ಅನ್ಕೊಂಡಂಗ. ಮತ್ತೆ ಏನು ಮಾಡೋದು, ಒಂದ್ಸತಿ ಹಂಗೆ ಅನಿಸ್ತದ, ಒಂದ್ಸತಿ ಹಿಂಗೆ ಅನಿಸ್ತದ. ಹೆಂಗೆ ಮಾಡಲಿ ಯಾಕ? ಏನು ಮನ್ಸಿಗೆ ನೆಮ್ಮದಿನ ಇರ್ಲಾರ್ದಂಗೆ ದೇವ ಬಾಯ ಮಾಡಿ ಹಾಕ್ಲಿ. ಸುಮ್ಮನೆ ನಿದ್ದೆ ಮಕ್ಕೊಂಡ್ರೆ ಪಾಡಿತೇನೆ, ಯಾರಿಗೆ ಗೊತ್ತ ನಾನು. ನೋಡು, ಮನುಷ್ಯಾಗ ಅನುಮಾನ ಪಡ್ಬೇಕರೆ ತೀರಾ ಎಂದೂ ಯಾವತ್ತೂ ಆ ರೀತಿ ಅಣ್ಣ ಇಲ್ಲ ಅಂದ್ಮ್ಯಾಗ ಏನೋ ನಿನ್ನೆ ಅವ್ರ ಬಾಯಿ ಬಿಚ್ಚ ಹೇಳಿಲ್ಲ ಆಫೀಸ್ ಕಾಲದ ಹೇಳಿದ್ರೆ. ನೀ ಏನ್ರ ಹಂಗೆ ಹೋಗಿ ಕೇಳದಕ್ಕಾರ ಏನ್ರ ಗಾಬ್ರಿ ಗಿಬ್ರಿ ಮಾಡ್ಕೊಂಡ್ರನು ಅವರು? ಅವ್ರ ಮುಖದಾಗ ಏನ್ರ ಗಾಬ್ರಿ ಗಿಬ್ರಿ ನೋಡಿದ್ರಿ ಅಣ್ಣರ ಮುಖದಾಗ? ಇಲ್ಲ ಇಲ್ಲ ಇಲ್ಲಂದ್ರೆ ಮತ್ತೆ ಯಾಕೆ ಚಿಂತೆ ಮಾಡಕ್ಕೆ ಹೋಗ್ತೀರಿ? ಹಂಗೆ ಏನ್ರ ನೀ ಕೇಳಿದ್ಗಳೇನೋ ಪಟ್ಕೊಂಡು ಅವ್ರು ಗಾಬರಿ ಆದ್ರು ತಡವಸ್ತಿದ್ರು. ಯಪ್ಪ ಇಲ್ಲಿ ಹೇಳು, ಹಂಗೆ ಹಿಂಗೆ ಏನೋ ಅಂತ ಹೇಳಕ್ಕೆ ಒಂದು ಮ್ಯಾನೆ ಏನೋ ಒಂದು ನೀನು ಸಮಾಧಾನ ಮಾಡ್ಸೋಣ ಏನ್ರ ಹೇಳಿ ಒಳಗೆ ಕಳಿಸ್ತಿ ಕಳಿಸಿದ್ರು ಅಂತನಂಗಿತ್ತಂದ್ರೆ ಅದೊಂದು ಮಾತು ಬೇರೆ. ಅವರು ಅಣ್ಣರು ಮಾತಾಡಿದ್ರ ರೀತಿ ಹೆಂಗಿತ್ತು? ಅವ್ರು ಮಾತಾಡಿದ ರೀತಿಲಕ್ಕೇನದಕ್ಕ ನಿಂತು ಮಾತಾಡಕತ್ತಿದ್ರು. ನಾವು ಹೋಗಿ ಕಿಸಿದ್ರ ಯಾರ ಜೋಡಿ ಮಾತಾಡಕತ್ತೀರಿ ಅನ್ನ ಆಫೀಸ್ ಕಲ್ಲದ ಹೇಳು, ಹೋಗು ನಿಮ್ಮ ಹೋಗತ್ತಂದ್ರೆ ಅಷ್ಟೇ. ಹಂಗೆ ಇದ್ರಾಗೆ ಇತ್ತು ಅದೇನು ಏನು ಅಂತಾರಲ್ಲ, ಸಹಜವಾಗಿ ಇದ್ರು ಅಂತ ಪರಿ ಗಾಬರಿ ಆಗೋದೇನು ತಡವರ್ಸ ಅದೇನು ಇದ್ದಿದ್ದಿಲ್ಲ. ಒಂದು ಸಲ ಹಂಗ್ತಿದ್ರು, ಒಂದು ಸಲ ಹಿಂಗ್ತಿತ್ತು. ನನಗ್ರ ಯಾವುದು ನಂಬಬೇಕು ಯಾವ್ದು ಬಿಡ್ಬೇಕವ, ನನಗರ ತಲೆಗೆ ಚಿಟ್ಟ ಅಂತ ಹೋಗ್ಯದ ಕಡೆ. ಹಾಂ ನೋಡು ಮತ್ತೆ ನೀ ಹೇಳಕತ್ತೀವಿ ಗಾಬರಿ ಆಗಿಲ್ಲ ಏನಿಲ್ಲ, ಮತ್ತೆ ಅಂದ್ಮೇಲೆ ವಿಚಾರ ಯಾಕೆ ಮಾಡ್ತಿ? ಯಾವ್ದಾರ ಇರ್ಬೇಕು ಬಿಡು. ಅದಕ್ಕೆ ಕಟ್ಟು ತಲೆ ಆತು ಒಂದು ಕಿಸಿಂದ್ರೆ ಏನದ ನೀ ಮಾರಿ ಸಣ್ಣ ಮಾಡ್ಕೊಂಡು ಕುಂದ್ರಲತ್ತಿ. ಹಂಗೆಲ್ಲ ಮಾರಿ ಸಣ್ಣ ಮಾಡ್ಕೊಂಡು ಹೂವು ಕಟ್ಟಿ ನಾಳೆ ದೇವ್ರ ಪೂಜೆ ಮಾಡಾಕಿ ಹಿಂಗೆ ಮಾಡಿದ್ರೆ ದೇವ್ರು ಏನ್ರ ನಿನಗೇನು ಇದು ಒಲಿತನ ಎಲ್ಲಿದು? ಚೆನ್ನಾಗಿ ಪೂಜೆ ಮಾಡ್ತೀನಿ ಅಂತ ಈಗ ಹೂವು ಕಟ್ಟಕತ್ತಿ, ಚೆನ್ನಾಗಿ ಒಳ್ಳೆ ಮನಸ್ಸಿಂದ ಹೂವು ಕಟ್ಟು, ಮತ್ತೆ ದೇವ್ರಿಗೆ ಬೇಡ್ಕೋ, ನನ್ನ ಗಂಡ ಏನಾರ ದಾರಿ ತಪ್ಪಕತ್ತೀನಿ ದಾರಿ ತಪ್ಪಲಾರ್ದಂಗೆ ಇಡಪ್ಪ ಅಂತ ಹೇಸಿ ಬೇಡ್ಕೋ. ಬೇಡ್ಕೊಂಡು ಚೆಂದ ಪೂಜೆ ಮಾಡ್ಕೇಸಿಂದ್ರೆ ಏನದ ನೀನೇ ಅಪ್ಪ ಅಂತಂದು ಆರಾಮಾಗಿರು. ಯಾಕೆ ವಿಚಾರ ಮಾಡಕೋತಿ ಸುಮ್ಮನೆ ಖಾಲಿ ಪಿಲಿ? ನೀ ಹಂಗೆ ಅತ್ತಿ ಕರೆಯಕ ಅದು ನನಗಿರೋದಾಗಲ್ತಾವ ಮನ್ಸಿಗೆ ಯಾಕ ಒಂಥರ ಅನ್ಸ್ಲಕತ್ತದ ಕರೆ. ಇದನ್ನ ಅತ್ತೆಯರ ಮುಂದೆ ಹೇಳೋದ ಬೇಡ ಅಂತ ಇನ್ನೂ ವಿಚಾರ ಮಾಡಕತ್ತೀನಿ ನಾನು. ನೋಡಿ ಕ್ವಾಣಿನ ಕೈಯಾಗ ಕಿನ್ನೂರು ಕುಡ್ ಕೊಟ್ರೆ ಶಂಭೋಲಿಂಗನ ಗುಡಿ ಅಲ್ಲಿ ಅನ್ನೋದಿರುತ್ತೆ, ಹಂಗಾಯ್ತು ಹಣೆ ಬರೀದು. ಅವ್ರಿಗೆ ಹೇಳ್ತೆ ನೀ ಅತ್ತೆಗೆ ಸೋದ್ದಾಯ್ತು ಕತಿ. ನೀ ಹೇಳು, ನೀ ಏನೋ ಬೇರೆ ರೀತಿಯಿಂದ ಹೇಳ್ತಿ ಕರೆ, ಯಾವ ತಿಳ್ಕೊಳ್ಳೋದು ಒಂದು ಬೇರೆ ರೀತಿಯಿಂದ ತಿಳ್ಕೊಂಡ್ಕಿಸಿದ್ರೆ ಆಮೇಲೆ ಏನದ ಅಣ್ಣರ ಮುಂದೆ ಒಂದು ಹೇಳಿ ಒಂದಕ್ಕೆ ಏನದ ಎರಡು ಹೇಳ್ಕಿಸಿ ಇಬ್ರಿಗೆ ನಿಮ್ಮ ನಿಮ್ಗೆ ಜಗಳ ಹಚ್ಚಿಡಪೈಕಿ. ಎದಕ್ಕೆ ಕೇಳ್ಕೊತಿ ಸುಮ್ಮಿರು ಸುಮ್ಮನೆ. ಅವ್ರು ಹಂಗಿರ್ಲಿಕ್ಕಂದ್ರೆ ಮಾತು ತಪ್ಪಿ ತಸ್ತಾಗಿ ನೀನು ನಿಂದ್ರಬೇಡ. ಸುಮ್ಮನೆ ಏನದ ತ- ಇರು ನೋಡೋಣ ಒಂದಿಟ್ಟು ಒಂದಿಷ್ಟು ದಿನ ಸುಮ್ಮಿರು. ಏನಂತಾರಲ್ಲವ ಅದಕ್ಕೆ ನನಗೆ ಭಯ ಬರೋಲ್ತು. ಒಂದಲ್ಲ ಒಂದಿನ ಎಂಥದಿದ್ದು ಹಾದ್ರಾಗಲಿ ಕಳುವಾಗಲಿ ಅದು ಎಷ್ಟು ದಿನ ಆದರೂ ಬೂದಿ ಮುಚ್ಚಿದ ಕೆಂಡ ಇದ್ದಂಗಂತ. ಒಂದಲ್ಲ ಒಂದಿನ ಗಾಯ ಬಿಟ್ಟರೆ ಬೂದಿ ಹಾರೋದು ಹಾರಿ ಹೋಗೈತೆ ಅಲ್ಲಿ ಕೆಂಡ ನನ್ಗೆ ಗೊತ್ತಾಕದಿಲ್ಲ. ಹಂಗ ಏನದ ಅದನ್ನು ಒಂದಲ್ಲ ಒಂದಿನ ಗೊತ್ತಾಕದ, ತಲೆ ಕೆಡಿಸ್ಕೋಬೇಡ. ಒಂದ್ ಜರ ಇದು ಸಮಾಧಾನಲಿತ್ರ ಏನು ನೀವು ಹೊಟ್ಟೆ ಅಡುಡಿ ಮಾಡಕ್ಕೆ ಹೋಗ್ಬೇಡ. ಮತ್ತೆ ಹಿಂಗೆ ಅತ್ತಿ ಯಾಕ ನೀನು ಈ ಸತಿ ಹೇಳಿಲ್ಲಪ್ಪ ಅಂದ್ರೆ ನಾಳೇನೋ ಅಂಥದ್ದು ಮಾಡಿದ್ರು ಅನ್ಕೊಳ್ಳೋಣ, ಮಾಡ ಮಾಡ ಮಾಡ್ಲಾರ್ದೆ ಇರಲಿ ನನ್ನ ಗಂಡತ್ ನಾನು ದೇವ್ರ ಬಳಿ ಕೇಳ್ಕೊತೀನಿ. ಅಕಸ್ಮಾತ್ ಹಂಗೆ ಮಾಡಿದ್ರತ್ತ ಅನ್ಕೊಳ್ಳೋಣ, ಅದ್ರ ಮುಂದೆ ಏನದ ನಾ ಹಂಗೆ ಗೊತ್ತಾಗಿ ಹಂಗಾಯ್ತು ಹಿಂಗಾಯ್ತು ನಾವು ಅದ್ರಾಡೋದು, ಆಕೆ ಅತ್ತಿ ಏನಾಯ್ತು ಅನ್ನೋದು ಹಿಂಗಾಗಿ ಹಿಂಗೆ ನಿಮ್ಮ ಮಗ ಹಿಂಗೆ ಮಾಡ್ಯಾನ್ರಿ ಅಂತೇಳಿ ನಾವನ್ನೋದು ಅಂದಕರ ನನಗೊಂದು ಮಾತೇ ಇಲ್ಲ, ನನಗೆ ಹೇಳಾರ್ದೇನೆ ನೀ ಸುಮ್ ಕೂತಿ ಅಂದ್ರೆ ಬಳಕ ನಾ ಏನು ಮಾಡಲಿ? ಹಂಗಾಯ್ತು ಹಿಂಗಾಯ್ತು ಹಾಲಾಯ್ತು ಕುಂಬಳಾಯ್ತು ಅಂತ ಕೂತ್ರೆ ಏನು ಮಾಡ್ದೆ ನೀನು ಯಾಕೆ? ಅದಕ್ಕೆ ಈಗ ಹೇಳ್ಬಿಡ ಚಲೋ ಏನಂತ ನಾ ಅಂತೀನಿ. ಮತ್ತೆ ನೀ ಹಿಂಗತಿ ಮತ್ತೆ ಇದಕ್ಕೊಂದು ದಿಗಿಲು ಬಡಿತಾವ ನನಗೆ. ಈಗ ನೋಡು, ಹೇಳಿದ್ರು ಒಂದು ರೀತಿ ಮಾತಾಡ್ತಾರೆ, ಹೇಳಿಕಂದ್ರು ಒಂದು ರೀತಿ ಮಾತಾಡ್ತಾರೆ. ನನಗೆ ಅಂತೀನವ, ನನಗೆ ಅನ್ಸೋ ಮಟ್ಟಕ್ಕೆ ಹೇಳಾರ್ದೆ ಇದ್ರೆ ಬೆಸ್ಟ್ ಅಂತ ನನಗೆ ಅನ್ಸ್ತದೆ. ಈಗ ನೀ ಹೇಳ್ತಿ ಅತ್ತಿಯರ್ ಸೀದಾ ಏನದ ಹೋಗ್ತಾರ ಮಗನ ಬಳಿಕ ಹೋಗಿಸಿದ್ರೆ ಯಾಕಲ್ಲ ಹಿಂಗೆ ಮಾಡಕತ್ತಿಲ್ಲ ಅಂತ ಕೇಳ್ತಾರೆ. ಇನ್ನೊಂದ್ಸಿ ಅಣ್ಣಾರು ಇಲ್ಲವ ಹಿಂಗೆ ಹಿಂಗೆ ತೇಸಿದ್ರೆ ಅವ್ರೇನು ಇಲ್ಲಾರ್ದೇನೆ ಮತ್ತೆ ನೀ ಹೋಗಿ ಹೇಳ್ದಿ ಅತ್ತಿಯರ್ ಅದನ್ನ ಕೇಳಿದ್ರು, ಅಣ್ಣರೇದ ಇಲ್ಲವ ಹಿಂಗೆ ಆಫೀಸ್ಗೆ ಬಂದಿತ್ತು ಹೇಳಿ ನೀ ಯಾಕೆ ಹೇಳಕ್ಕೆ ನಿನ್ನ ಮುಂದೆ ಏನತ್ತೆ ಮತ್ತೇನದ ಅಯ್ಯ ನೋಡು ಆ ಮಗ ಹೇಳಿದ್ರು ಏನದ ಹಿಂಗೆ ಇಂಥದ್ದೆಲ್ಲ ಮನುಷ್ಯನ ಇಟ್ಕೊಂಡು ಕೂತು ಮಗನ ಮ್ಯಾಗ ಇದು ಮಾಡ್ತಾ ಅನುಮಾನ ಪಡ್ತಾಳ, ಹಂಗಾಯ್ತು ಹಿಂಗಾಯ್ತು ಅಂತ ಮತ್ತೆ ಅದಕ್ಕೊಂದು ಮೊದಲಾಡ್ತಾರ ನೋಡು. ಮತ್ತೆ ನನಗರ ಹಿಂಗೆ ಅನಿಸ್ತದವ, ನೀ ಮತ್ತೆ ಹೆಂಗೆ ಮಾಡ್ತಿ? ಹ್ಞೂ ಹಿಂಗತಿ ಯಾಕ ನೋಡೋಣ ತಗೋ. ಮತ್ತು ನೋಡಮ್ಮ, ಆದ್ರೆ ನಾವೇ ಪತ್ತೆ ಹಚ್ಚು ಕಂಡು ಹಿಡಿದ್ರೈತೆ, ಮತ್ತೇನು ಮಾಡೋದೇನು? ನೀ ಅಂದಂಗು ಖರೇನೆ, ಮತ್ತೆ ಆಕೆ ಹೇಳಿದ್ರೆ ಆಕೆನೂ ಸೀದಾ ಮಗನಿಗೆ ಹೇಳಕ್ಕಿ. ಹಾಂ ನೋಡಮ್ ಬೇಡ ಸುಮ್ಮನೆ ಏನದ ಅದನ್ನ ಅಟ್ಟೆ ಗುಟ್ಟ ಇಟ್ಕಿಸಿದ್ರೆ ಏನದ ನೋಡೋಣ, ಮುಂದೊಂದು ದಿನ ಏನದ ಗೊತ್ತಾಗೋ ಪರಿಸ್ಥಿತಿ ಬಂದೇ ಬರ್ತದ. ಅವಾಗ ಗೊತ್ತಾಯ್ತಂದ್ರೆ ಮಾತಾಡಕ್ಕೆ ಬರ್ತೈತಿ. ನಾನೇನದ ಸುಮ್ಮನೆ ಇರ್ತೀನಿ, ಯಾರ ಮುಂದೆ ಹೇಳಕ್ ಹೋಗಲ್ಲ. ನಿನ್ನ ಮುಂದೆ ನೀನು ಮಾಮನ ಮುಂದೆ ಹೇಳಬೇಡ. ಮಾಮಾರ ಮುಂದೆ ಹೇಳಿದೆ ಮಾಮಾರು ಹೋಗಿ ಮತ್ತೆ ಅವ್ರು ಹೇಳೋರಲ್ಲ, ನೀ ಇನ್ನೂ ಹೇಳಕ್ ಹೋಗ್ಬೇಡ ಯಾಕೆ? ಅಯ್ಯ ಇಂಥದ್ದೆಲ್ಲ ಹೇಳ್ತಿರ್ಬೇಕೇನು ನಾನು? ಇಲ್ಲವ ಹೇಳಲ್ಲ ನಾನು, ನಾನೇನು ಹೇಳಕ್ ಹೋಗಲ್ಲ ಅವ್ರಿಗೆ. ನೋಡೋಣ ಇದನ್ನ ಹೆಂಗೆ ಕಂಡು ಹಿಡಿದತ್ತೆ ಅಂದ್ರ ವಿಚಾರ ಮಾಡ್ಬೇಕೀಗ. ಏನು ಮಾಡೋಣ ಈಗ ಇಬ್ರು ಕೂಡಿ ಈಗ ನಮ್ಮ ಇಬ್ರು ನೋಡ್ಬೇಕಿರ್ಬೇಕಿದು ಮತ್ತೆ ಮತ್ತೊಬ್ರಿಗೆ ಹೋಗ್ಬಾರ್ದು, ಮೂರನೇದ್ರು ಹೋಯ್ತಂದ್ರೆ ಕೆಟ್ಟತನದ ಕೆಲಸ. ಹ್ಞೂ ಹಂಗಾದ್ರೆ ಆಯ್ತು. ಮತ್ತು ಇದನ್ನ ಕಂಡು ಹಿಡಿದಾರೆ ಹೆಂಗೆ ಅನ್ಯಾಕ ಇದನ್ನ ಕಂಡು ಹಿಡಿಯೋದು ಮಾಡೋಣ, ಒಂದು ಪ್ಲ್ಯಾನ್ ಮಾಡಿ ಬಿಡೋಣ, ಬಿಡೋದು ಬೇಡ ಇದನ್ನ ಇಟ್ಟಕ್ಕೆ. ಮತ್ತೆ ಬಿಟ್ಟರು ನಾಳೆ ಇವು ನಮ್ಮ ಇನ್ನೇನು ಎತ್ತವ, ಬಿಡೋದು ಬೇಡ.
ನೋಡ, ಒಂದು ಪ್ಲ್ಯಾನ್ ಮಾಡ್ತೀನಿ, ಮಾಡಿ ನಿನಗೇನದ ಸಂಜೆ ಕಳ್ಸಿ ಹೇಳ್ತೀನಿ. ಅಲ್ಲಿ ತನಕ ಯಾರು ಬಂದು ವಸೂಲು ಇಟ್ಬೇಡ, ಹೇಳ್ತೀನಿ. ಹಿಂಗತ್ತೆ ಯಾಕಾಗಲ್ದ ಕೇಳಕ್ಕೆ. ಏನದು ಪೇ ಪಿಲ್ಯಾನ ಏನೋ ಮಾತಾಡ್ಕೊತಿದ್ದೀರಲ್ಲ, ಏನು ಪಿಲ್ಯಾನ್ ಮಾಡಕತ್ತೀರಿ? ಯಾರ್ದ್ರಾಗ ಪಿಲ್ಯಾನ್ ಮಾಡಕತ್ತೀರಿ? ಇಬ್ರು ಅಕ್ಕ ತಂಗಿಯರು ಕೂಡಿ. ಅತ್ತರ ಪಿಲ್ಯಾನ್ ಗಿಲ್ಯಾನ್ ಏನಿಲ್ರಿ, ಅದು ಏನಿಲ್ರಿ ಅತ್ತರ. ಸುಮ್ಮನೆ ನಾವೇನೋ ಹಂಗೆ ಸಹಜಕ್ಕೆ ಮಾತಾಡ್ಕೊತ ಕೂತಿದೇವ್ರಿ ಅತ್ತರ. ಹೌದು, ಮತ್ತೆ ನಮ್ಮ ಪಿಲ್ಯಾನ್ ಗಿಲ್ಯಾನ್ ಏನಿಲ್ಲ ಅಂದ್ರೆ ಇಬ್ರು ಕೂಡಿ ಬಾಯಿ ಹೆಂಗೆ ಇರ್ತದೆ? ಇಬ್ರು ಕಪ್ಪಿ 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 ಬಾಯ್ ತಗೊಂಡ್ ಬಾಯಿ ಮುಸ್ರೆ ಮೊದಲ. ಹಂಗೇನಿಲ್ರಿ ಅತ್ತರ, ಸುಮ್ಮನೆ ನೀವು ಕೂತಿದೇವ್ರಿ, ಪಟಕನೆ ಬಂದು ಅಂದ್ರಲ್ರಿ, ಅಂಜಿಕೆ ಬಂದಂಗೆ ಐತಿ, ಅದಕ್ಕೆ ಬಾಯ್ ತೆಗೆದೇವ್ರಿ. ಯಾವಾಗ ಬಂದ್ರಿ ಅತ್ತರ? ಹಾ, ಯಾವ ಬಂದೆ? ನಾ ಬಂದು ಯಾವ ಹೊತ್ತಾಯ್ತು? ಏನು ಸುದ್ದಿ? ಇಬ್ರು ಕೂಡಿ ಮಾತೇ ಹೇಳಕತ್ರಿ ಖರೆ. ಈ ಕಡೆ ಅತ್ತಾಳ ಆಕಿ ತಿಂದಾಳ ಉಂಡಾಳ, ಆಕಿ ಕೊಟ್ಟಿವೆ ಇಲ್ಲ ನಾಷ್ಟ ತ- ಚಾ ಅನ್ನೋದು ಏನು ಕಬ್ರಿ ಇಲ್ಲ ಇಬ್ರಿಗೆ. ನಾವು ಇಬ್ರು ಮಾತು ಹೇಳಕತ್ರ ಮುಗಿದೈತಿ ಇಬ್ರು ಕೂಡಿ. ಈ ಕಡೆ ಯಾರ್ದೇನು ನೋಡಂಗಿಲ್ಲ, ಉಂಡ್ರ ತಿಂದ್ರ ನೋಡಂಗಿಲ್ಲ, ಬಿಟ್ರ ಅನ್ನೋದು ನೋಡಂಗಿಲ್ಲ. ಚಾ ರೀ ಐತ್ರ ತೊಗೊಂಬರ್ತೀನಿ ರೀ, ಸದ್ದ ಹೋಗೋಣ ಕಸ್ಬ ತೊಗೊಂಬರ್ತೀನಿ. ಅಯ್ಯ, ಚಾ ಬೇಕಾ ಬೇಡ ಅಂತ ಕೇಳಾರ ಓಡ್ ಹೋದ್ಲಲಿಕ್ಕಿ.